ವೀಕ್ಷಕರೇ, Arunamba Creations ಗೆ ಸ್ವಾಗತ. ಈಗ ಸ್ವೀಟ್ ಕಾರ್ನ್ ದೋಸಾ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಸ್ವೀಟ್ ಕಾರ್ನನ್ನು ಹಾಕ್ತಾಯಿದ್ದೀನಿ ರುಬ್ಕೊಳ್ಳೋದಕ್ಕೆ. ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಇಷ್ಟನ್ನು ನಾನು ರುಬ್ಕೊಳ್ಳೋಕೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಚಿರೋಟಿ ರವೆ ಅಥವಾ ಸಣ್ಣ ರವೆ ಹಾಕ್ತಾಯಿದ್ದೀನಿ. ಹಾಗೆಯೇ ಬೇಕಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ರುಬ್ಕೊಳ್ಳೋಣ. ಹಸಿದಂತಹ ಬಟಾಣಿ ಇದೆ, ಬಟಾಣಿನ ಹಾಕ್ತಾಯಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಷ್ಟನ್ನು ರುಬ್ಕೊಳ್ತಾ ಇದ್ದೀನಿ. ರುಬ್ಬಿದ್ದಾಗಿದೆ. ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ತೊಳೆದಂತಹ ಇದನ್ನು ಜಾರ್ನಿಗೆ ಹಾಕ್ಕೊಂಡ್ಬಿಡೋಣ. ಇದಕ್ಕೆ ಈರುಳ್ಳಿ, ಕರಿಬೇವು, ಗಡ್ಡೆಕೋಸು ಮತ್ತು ಕ್ಯಾರೆಟು ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇದಿಷ್ಟನ್ನು ಕಲಿಸ್ಕೊಳ್ಳೋಣ. ಕಲಸಿದ್ದಾಗಿದೆ. ಸೌಟ್ನಲ್ಲಿ ಇನ್ನೊಮ್ಮೆ ನೀರು ಹಾಕ್ಕೊಳ್ಳೋಣ, ಸ್ವಲ್ಪ ಗಟ್ಟಿ ಇದೆ. ದೋಸೆ ಹಿಟ್ಟಿನ ಅದಕ್ಕೆ ಕಲಸ್ಕೊಬೇಕಿದು. ಕಲಸಾಗಿದೆ ಇದು. ಅದ್ರ ಮೇಲೆ ಮುಚ್ಚಿಟ್ಟು ಒಂದು ಹತ್ತು ನಿಮಿಷ ಬಿಡೋಣ. ಪ್ಲೇಟ್ ತೆಗಿಯೋಣ. ಮುಚ್ಚಿಡೋಣ, ತೆಗಿಯೋಣ.
ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೀವು ತೆಳ್ಳಗೂ ಮಾಡ್ಕೋಬೋದು, ದಪ್ಪನೂ ಹೊಯ್ಕೋಬೋದು. ಇದು ದೋಸೆ ಇದು ತುಮ್ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಮಾಡ್ಕೊಂಡು ತಿಂದು ನೋಡಿ ಸ್ವೀಟ್ ಕಾರ್ನ್ ದೋಸೆ. ಈಗ ಇದನ್ನು ತೆಗೆಯೋಣ. ಇದನ್ನು ಉಲ್ಟಾ ಮಾಡಿ ಮಡ್ಸೋಣ. ನೋಡಿ, ದೋಸೆ ತೆಳ್ಳಗೂ ಮಾಡ್ಕೋಬೋದು, ದಪ್ಪಕ್ಕೂ ಮಾಡ್ಕೋಬಹುದು. ಚಟ್ನಿ ಪುಡಿ ಜೊತೆಲಿ, ಚಟ್ನಿ ಜೊತೆಯಲ್ಲಿ, ಪಲ್ಯದ ಜೊತೆಯಲ್ಲಿ, ಎಲ್ಲದ್ರ ಜೊತೆಯಲ್ಲೂ ತಿನ್ನಬಹುದು. ನೀವು ಮಾಡಿ ತಿಂದು ಕಮೆಂಟ್ ಹೇಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.